ಓಂ ಶ್ರೀ ಗುರುಭ್ಯೋ ನಮಃ. ನಿಮ್ಮ ಹತ್ತಿರದವರು, ನಿಮ್ಮ ಪ್ರೀತಿಯವರು, ಗೆಳೆಯ ಗೆಳತಿ, ಅಪ್ಪ ಅಮ್ಮ, ಅಣ್ಣ ತಮ್ಮ ಯಾರು ನಿಮ್ಮಿಂದ ದೂರವಾಗಿದ್ದರೆ ಮರಳಿ ಹತ್ತಿರ ಬರಬೇಕೆ? ತಾರಾಬಲ, ಚಂದ್ರಬಲ ಶುಕ್ಲ ಪಕ್ಷದ ಪ್ರಥಮ ಶುಭ ಸೋಮವಾರ ದಿನದಂದು ನೋಡಿಕೊಂಡು ಪೂಜೆಯನ್ನು ಪ್ರಾರಂಭ ಮಾಡಿ. ಈ ಸರಳ ಪರಿಹಾರ ಮಾಡಿಕೊಳ್ಳಿ. ಮೊದಲು ಶುದ್ಧ ತುಪ್ಪದ ದೀಪವನ್ನು ಹಚ್ಚಿ ವಿಘ್ನೇಶ್ವರನ ಆರಾಧನೆಯನ್ನು ಮಾಡಿ. 21 ಗರಿಕೆಯಿಂದ ಮಂತ್ರ ಓಂ ಗಂ ಗಣಪತಯೇ ನಮಃ ಎಂಬ ಮಂತ್ರವನ್ನು ಹೇಳುತ್ತಾ ಗರಿಕೆಯೊಂದಿಗೆ ಹೆಣ್ಣು ಮಕ್ಕಳಾದರೆ ಕೆಂಪು ಹೂಗಳನ್ನು, ಗಂಡು ಮಕ್ಕಳಾದರೆ ಮಲ್ಲಿಗೆ ಹೂವನ್ನು ಸಮರ್ಪಿಸಿ ಸಂಕಲ್ಪ ಮತ್ತು ಪ್ರಾರ್ಥನೆಯೊಂದಿಗೆ ಧೂಪ ದೀಪದಿಂದ ಆರಾಧನೆ ಮಾಡಿ ನೈವೇದ್ಯವನ್ನು ಮಾಡಿ. ನಂತರ ಕುಲದೇವರ ಆರಾಧನೆಯನ್ನು ಮಾಡುತ್ತಾ ಕುಲದೇವರಿಗೆ 108 ನಾಮಾವಳಿಗಳಿಂದ ಹಳದಿ ಹೂಗಳನ್ನು ಸಮರ್ಪಿಸಿ ಧೂಪ ದೀಪದೊಂದಿಗೆ ಆರಾಧನೆ ಮಾಡಿ ಸಂಕಲ್ಪ ಮತ್ತು ಪ್ರಾರ್ಥನೆಯಿಂದ ನೈವೇದ್ಯ ಮಾಡಿ. ಪ್ರತಿನಿತ್ಯ ಸಂಕಲ್ಪದೊಂದಿಗೆ ಶಿವ ಅಷ್ಟೋತ್ತರ ಶತನಾಮಾವಳಿಯನ್ನು ಜಪಿಸಬೇಕು. ಪೂಜಾದಿ ಜಪಗಳನ್ನು ಪ್ರತಿನಿತ್ಯ ಸೂರ್ಯೋದಯದೊಳಗಾಗಿ ಮಾಡಿ ಮುಗಿಸಿ ಶುಕ್ಲ ಪಕ್ಷದ ಪ್ರಥಮ ಶುಭ ಸೋಮವಾರ ದಿನದಂದು ಶಿವಾಲಯಕ್ಕೆ ಹೋಗಿ ಶಿವಾಲಯದಲ್ಲಿ ಭಕ್ತಿಯಿಂದ ಸಂಕಲ್ಪ ಮತ್ತು ಪ್ರಾರ್ಥನೆಯೊಂದಿಗೆ 11 ಬಿಲ್ವಪತ್ರ ಕೊಟ್ಟು ಶಿವಾಲಯದ ಶಿವಲಿಂಗಕ್ಕೆ ಸಮರ್ಪಿಸಿ ಹಣ್ಣು ಕಾಯಿಗಳನ್ನು ನೈವೇದ್ಯ ಮಾಡಿಸಿ. ಹೆಣ್ಣು ಮಕ್ಕಳಾದರೆ ಬರುವಾಗ 5 ಬಿಲ್ವಪತ್ರಗಳನ್ನು, ಗಂಡು ಮಕ್ಕಳಾದರೆ ಬರುವಾಗ 6 ಬಿಲ್ವಪತ್ರಗಳನ್ನು ಪ್ರಸಾದವಾಗಿ ತೆಗೆದುಕೊಂಡು ಬಂದು ಮನೆಯಲ್ಲಿ ಸ್ವಚ್ಛವಾದ ಡಬ್ಬದಲ್ಲಿ ಶೇಖರಿಸಿ. ಹೀಗೆ 48 ದಿನದಲ್ಲಿ ಎಷ್ಟು ಸೋಮವಾರಗಳು ಬರುತ್ತವೆಯೋ ಅಷ್ಟು ಸೋಮವಾರಗಳು ಪೂಜಾದಿಗಳನ್ನು ಮಾಡಿಸುತ್ತಾ ಬಿಲ್ವಪತ್ರಗಳನ್ನು ಶೇಖರಿಸಿಡುತ್ತಾ ಬನ್ನಿ. ಪರಮೇಶ್ವರನ ಸಂಪ್ರೀತಿಯು ನಿಮ್ಮ ಮೇಲುಂಟಾಗುವುದು. ಹೀಗೆ 48 ದಿನ ಪೂಜೆ ಮಾಡಿದ ಗರಿಕೆ ಬಿಲ್ವಪತ್ರೆ ಹೂಗಳೆಲ್ಲವನ್ನು ಒಣಗಿಸಿ, ಒಣಗಿಸಿದ ಗರಿಕೆ ಬಿಲ್ವಪತ್ರೆ ಹೂಗಳನ್ನು ಪಚ್ಚ ಕರ್ಪೂರದಿಂದ ಸುಟ್ಟು ಭಸ್ಮ ಮಾಡಿಕೊಳ್ಳಿ. ಆ ಭಸ್ಮಕ್ಕೆ ಕಸ್ತೂರಿ ಗೋರೋಚನ ಚಂದನಗಳನ್ನು, ಇವುಗಳು ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತವೆ, ತಂದು ಸೇರಿಸಿ ಶುದ್ಧ ತುಪ್ಪ ಹಾಕಿ ಗಂಧದಂತೆ ಮಾಡಿಕೊಂಡು ಹಣೆಗೆ ದಿನಂಪ್ರತಿ ತಿಲಕವನ್ನಾಗಿ ಇಟ್ಟುಕೊಳ್ಳುತ್ತಾ ಬನ್ನಿ. ಎಲ್ಲ ರೀತಿಯ ಅನುಕೂಲಗಳಾಗಿ ದೂರಾದವರೆಲ್ಲರೂ ನಿಮ್ಮ ಹತ್ತಿರಕ್ಕೆ ಅವರೇ ಬರುತ್ತಾರೆ. 48 ದಿನಗಳ ಕಾಲ ಒಂದು ಮಂಡಲ ಪೂಜೆ ಮಾಡಿ ನಂತರ ಕುಲದೇವರಿಗೆ ಹೋಗಿ ಯಥೋಚಿತ ಸೇವೆ ಮಾಡಿ ಅಭಿಷೇಕವನ್ನು ಮಾಡಿಸಿಕೊಂಡು ಬನ್ನಿ. ನಂಬಿಕೆಯಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ಮಾಡಿದರೆ ಫಲ ಪ್ರಾಪ್ತಿಯಾಗುತ್ತದೆ. ಸರ್ವೇ ಜನೋ ಸುಖಿನೋ ಭವಂತು.